ನೀವು ನರರಂತೆ ಸತ್ತು ಹೋಗುವಿರಿ. ಮನುಷ್ಯರಂತೆ ಸಾಯೋದು ಬೇರೆ, ದೇವರ ಭಕ್ತರಾಗಿ ಸಾಯುವುದು ಬೇರೆ. ಮನುಷ್ಯರಾಗಿ ಸತ್ರೆ ಮನುಷ್ಯರಂದ್ರೆ ಬೇರೆ, ಮನುಷ್ಯರಂದ್ರೆ ಎಲ್ಲ ಕೇವಲ ಮನುಷ್ಯರಲ್ಲ. ದೇವರು ಹೇಳುತ್ತಿರುವಂಥ ಮನುಷ್ಯರ ಆಲೋಚನೆಗಳು ಬೇರೆ ಇರೋದ್ರಿಂದ ಅದಕ್ಕೆ ದೇವರು ನೀವು ದೇವರುಗಳು, ನೀವು ಮನುಷ್ಯರು ಅಂತ ವಿಂಗಡ ಮಾಡ್ತಾ ಇದ್ದಾರೆ. ಯಾಕೆ ಎಂಬುದಾಗಿ ನೋಡುವಾಗ ಒಂದು ಸರಿ ಯೋಬನ ಗ್ರಂಥವನ್ನು ತೆಗೆದು ನೋಡೋಣ. ಯೋಬನ ಗ್ರಂಥ ಯೋಬನ ಗ್ರಂಥ ಇಪ್ಪತ್ತ ನಾಲ್ಕನೇ ಅಧ್ಯಾಯ ಹತ್ತೊಂಬತ್ತನೇ ವಚನವನ್ನು ಒಂದು ಸರಿ ನೋಡೋಣ.
ಬರಗಾಲವು ಬಿಸಿಲು ಹಿಮದ ನೀರನ್ನು ಹೀರುವ ಹಾಗೆ ಪಾತಾಳವು ಪಾಪಿಗಳನ್ನು ಎಳೆದುಕೊಳ್ಳುವುದು.
ಬರಗಾಲವು ಬಿಸಿಲು ಹಿಮದ ನೀರನ್ನು ಹೀರುವ ಹಾಗೆ ಪಾಪ ಪಾತಾಳವು ಪಾತಾಳವು ಪಾಪಿಗಳನ್ನು ಎಳೆದುಕೊಳ್ಳುತ್ತದಂತೆ. ಮನುಷ್ಯರಾಗಿದ್ರೆ ನೀವು ದೇವರುಗಳ ಸ್ವಭಾವವನ್ನು ಧರಿಸಿಕೊಳ್ಳದಿದ್ದರೆ, ಅಂದರೆ ಯೇಸು ಕ್ರಿಸ್ತನ ಸ್ವಭಾವವನ್ನು ನಾವು ಧರಿಸಿಕೊಳ್ಳದಿದ್ದರೆ ಯಾರಾಗಿರ್ತೀವಿ? ನರ ಮನುಷ್ಯನು. ಮನುಷ್ಯನು ಕೇವಲ ಮನುಷ್ಯನು ಏನಾಗ್ತಾನಂತೆ? ಪಾತಾಳವು ಪಾಪಿಗಳನ್ನು ಯಾವ ರೀತಿ ಹೇಳ್ಕೊಳ್ಳುತ್ತೆ? ಬಿಸಿಲು ಹಿಮದ ನೀರನ್ನು ಹೀರುವ ಹಾಗೆ. ಬಿಸಿಲು ಹಿಮದ ನೀರು ಏನ್ ಬೇರೆ, ಮಳೆ ಎಷ್ಟೇ ಬಂದಿರಲಿ, ಭೂಮಿ ಮೇಲೆ ನೀರು ಎಷ್ಟೇ ನಿಂತಿರಲಿ, ಮಧ್ಯಾಹ್ನ ಬಿಸಿಲಿಗೆ ಏನಾಗುತ್ತೆ ಅಂದರೆ ನೀರು ಹಾವಿಯಾಗುತ್ತಾ ಹೋಗುತ್ತೆ. ಅಂದರೆ ನೀರು ಹೋಗೋದು ನಮ್ಗೆ ಕಾಣಿಸುತ್ತಾ? ನೀರು ಹೋಗೋದು ನಮಗೆ ಕಾಣಿಸಲ್ಲ. ಮನುಷ್ಯ ಜೀವಮಾನವು ಎಂಥದ್ದಾಗಿದೆ ಅಂದರೆ ಸ್ವಲ್ಪ ಹೊತ್ತು ಕಾಣಿಸಿಕೊಂಡು ಕಾಣದೇ ಇರುವಂತಹ ಬೆ ಬೆಂಕಿ ಇಲ್ಲಿವರೆಗೂ ಮಾತ್ರ ಕಾಣುತ್ತೆ, ಇನ್ನು ಹೋಗ್ತಾ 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 ಕಿಡಿ ಹೋಗೋದು ನಮ್ಗೆ ಗೊತ್ತಾಗಲ್ಲ. ಅದೇ ರೀತಿ ದೇವ್ರು ಹೇಳುವಂಥ ಮಾತೇನು ಗೊತ್ತಾ? ಹಾಂ, ಅದೇ ನೋಡಿ ಇನ್ನೊಂದ್ಸರಿ ಓದೋಣ. ಅದು ಪಾತಾಳವು ಹಾಂ
ಬರಗಾಲವು
ಪಾಪಿಗಳನ್ನು ಎಳೆದುಕೊಳ್ಳುವುದು.
ಅದಕ್ಕಿಂತ ಮೇಲ್ಗಡೆ
ಬರಗಾಲವು.
ಬರಗಾಲವು ಬಿಸಿಲು ಹಿಮದ ನೀರನ್ನು ಹೀರುವ ಹಾಗೆ
ಬರಗಾಲವು ಬಿಸಿಲು ಹಿಮದ ನೀರನ್ನು ಮಳೆಯ ನೀರನ್ನು ಹೀರುವ ಹಾಗೆ ಪಾತಾಳವು ಪಾಪಿಗಳನ್ನು ಎಳೆದುಕೊಳ್ಳುತ್ತಂತೆ.
ಪಾತಾಳವು ಪಾಪಿಗಳನ್ನು ಎಳೆದುಕೊಳ್ಳುವುದು.
ಪ್ರೇರೆ, ಅನೇಕ ಸಾರಿ ಫೋಟೋಗಳು ನೋಡುವಾಗ ಪ್ರೇರೆ, ಹದಿನೈದು ವರ್ಷ, ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ ನಾನು ಫೋಟೋಗಳು ನೋಡಿದಾಗೆಲ್ಲ ಯೌವನಸ್ಥರೇ. ಅಲ್ಲಿ ಬರೆದಿರ್ತಾರೆ ಗೆಳೆಯ ಮತ್ತೆ ಹುಟ್ಟಿ ಬಾ. ಟೈಟಲ್ ಏನು? ಗೆಳೆಯ ಮತ್ತೆ ಹುಟ್ಟಿ ಬಾ. ಗೆಳೆಯನು ತಂದೆ ತಾಯಿ ಮಾತಿಗೆ ಒಳಪಟ್ಟಿಲ್ಲ, ದೊಡ್ಡವರು ಚಿಕ್ಕವರಂತ ಗೌರವ ಕೊಡಲಿಲ್ಲ, ತಂದೆ ತಾಯಿನ ಸನ್ಮಾನಿಸಲಿಲ್ಲ, ಸ್ನೇಹಿತರ ಜೊತೆ ಒಳ್ಳೆ ರೀತಿಯಲ್ಲಿ ಬದುಕಲಿಲ್ಲ, ತಿಂದು ಕುಡಿದು ನಾಲ್ಕು ದಿವಸದ ಜೀವಿತ ಅಂದುಕೊಂಡು ಕ್ಷಣದಲ್ಲಿ ಸತ್ತು, ಸ್ವಲ್ಪ ಹೊತ್ತು ಕಾಣಿಸಿಕೊಂಡು ರಾತ್ರಿ ಕಾಣಿಸ್ಕೊಂಡ ಮುಂಜಾನೆ ಸತ್ತೋಗಿದ. ಅಥವಾ ಯಾರೋ ಮರ್ಡರ್ ಮಾಡಿದ್ರು, ಬರೆದಿದ್ದಾರೆ ಗೆಳೆಯ ಮತ್ತೆ ಹುಟ್ಟಿ ಬಾ. ಗೆಳೆಯ ಇರೋ ತಕ್ಕ ನೀನು ಹೋಗ್ತೀಯಾ ಅಥವಾ ಗೆಳೆಯ ನಿನ್ ತಕ್ಕ ಬರ್ತಾನ? ಗೆಳೆಯನು ಬದುಕಿದ ರೀತಿಯಲ್ಲಿ ನಿನ್ನ ಜೀವಿತ ಇದ್ರೆ ಗೆಳೆಯನ ಜಾಗಕ್ಕೆ ನೀನು ಹೋಗ್ತೀಯ ಹೊರತು ಗೆಳೆಯನು ನಿನ್ನ ಬಳಿಗೆ ಬರೋದಿಲ್ಲ. ನಿನ್ನ ಕಣ್ಮುಂದೆ ಆಯ್ತಾರಂತ ಸಾವನ್ನು ನೋಡಿ ನೀನು ಯಾವ ರೀತಿ ಬದುಕಬೇಕು, ಅವನು ಬದುಕುವಂಥ ರೀತಿಯಲ್ಲಿ ಬದುಕಿ ಅವನ ಥರ ಚಿಕ್ಕ ವಯಸ್ಸಲ್ಲೇ ಫೋಟೋ ಹಾಕ್ಸ್ಕೋಬೇಕಂತ ನಮ್ಮ ನಮ್ಮ ಆಸೆ. ಯಾವ ರೀತಿ ಬದುಕಬೇಕಂತೆ? ಪಾಪಿಗಳನ್ನು ಹೇಳ್ಕೊಳ್ಳೋದಂತೆ. ಇವಾಗ ನೀತಿವಂತರಾಗುವುದು ಹೇಗೆ? ಪಾಪಿಗಳನ್ನು ದೇವರು ಹಿಮದ ನೀರನ್ನು ಹೀರಿಕೊಳ್ಳುವ ಹಾಗೆ ಪಾಪಿಯು ಪಾಪವನ್ನು ಹೇಳ್ಕೊಳ್ಳ. ಇನ್ನೂ ಸ್ವಲ್ಪ ಪಾತಾಳವು ಪಾತಾಳವು ಪಾಪಿಗಳನ್ನು ಹೇಳ್ಕೊಳ್ತದಂತೆ.
ಪಾತಾಳವು ಪಾಪಿಗಳನ್ನು ಎಳೆದುಕೊಳ್ಳುವುದು.
ಕಾಯ್ತಾ ಇರುತ್ತೆ ಪ್ರೇರೆ ಪಾತಾಳ. ಮ್ಯಾಗ್ನೆಟ್ಗೆ ಏನ್ ಪ್ರೇರೆ, ದೊಡ್ಡ ಮ್ಯಾಗ್ನೆಟ್ ಇರುತ್ತೆ ಪ್ರೇರೆ. ದೊಡ್ಡ ಮ್ಯಾಗ್ನೆಟ್ಗೆ ಚಿಕ್ಕದೊಂದು ಮ್ಯಾಗ್ನೆಟ್ ಇದೆ, ಅದು ಇದೋಗಿ ಅಲ್ಲಿ ಎಳ್ಕೋಬೇಕಾ, ಅದೇ ಬಂದು ಇಲ್ಲಿ ಎಳ್ಕೊಳ್ಳುತ್ತಾ? ದೊಡ್ಡ ಮ್ಯಾಗ್ನೆಟ್ ಇರೋದಕ್ಕೆ ಚಿಕ್ಕದು ಬಂದು ಧೂಳು ನೋಡಿ ಬೇರೆ ಭೂಮಿ ನೀವು ನೋಡಿ, ಮಳೆ ಬಂದಾಗ ಮಳೆ ಬಂದಾಗ ನೀವು ಗಮನಿಸಿ, ನಾವು ಚಿಕ್ಕ ವಯಸ್ಸಲ್ಲಿ ಏನು ಮಾಡ್ತಾ ಇದ್ರೆ ದೊಡ್ಡ ಮ್ಯಾಗ್ನೆಟ್ ಇರೋದು ನಮ್ಮ ಹತ್ರ. ಆ ದೊಡ್ಡ ಮ್ಯಾಗ್ನೆಟ್ ತಗೊಂಡು ಭೂಮಿ ಮೇಲೆಲ್ಲ ಹಿಂಗೆ ಹಿಂಗೆ ಅಂದಾಗ ಚಿಕ್ಕ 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 ಚಿಕ್ಕದು ಏನಾಗೋದು, ಮ್ಯಾಗ್ನೆಟ್ ಸಣ್ಣದು ಕಪ್ ಕಪ್ಪಗೆ ಬಂದು ಅಂಟ್ಕೊಳ್ಳೋದು. ನೋಡಿದ್ರೆ ಇಷ್ಟ ಆಗಿರೋದು, ನೋಡಿದ್ರೆ ಇಷ್ಟ ಆಗಿರೋದು. ಇವಾಗ ಏನಾಗಿದೆ ಗೊತ್ತಾ ಪರಿಸ್ಥಿತಿ? ಪಾತಾಳವು ಪಾಪಿಗಳನ್ನು ಎಳೆದುಕೊಳ್ಳುವುದು. ಮುಂದೆ ಓದೋಣ. ಹೆತ್ತ ಹೊಟ್ಟೆಯೇ ಅವನನ್ನು ಮರೆತು ಬಿಡುವುದು, ಹುಳವು ಅವನ ಹೆಣವನ್ನು ರುಚಿಯಿಂದ ತಿನ್ನುವುದು.
ಅವನನ್ನು ಮರೆತು ಬಿಡುವುದು. ಹುಳುವು ಅವನ ಹೆಣವನ್ನು ರುಚಿಯಿಂದ ತಿನ್ನುವುದು.
ಓ, ಏನ್ ಬೇರೆ, ಅವನ ಹೆಣವು ರುಚಿಯಿಂದ ತಿನ್ನುತ್ತಂತೆ. ಯಾರು ತಿಂತಾರೆ?
ಹುಳು.
ಒಂದು ಸಾರಿ ನ್ಯಾಯಸ್ಥಾಪಕರು ನೋಡೋಣ. ನ್ಯಾಯಸ್ಥಾಪಕರು ಹದಿನಾಲ್ಕನೇ ಅಧ್ಯಾಯ ಹದಿನೈದು ಹದಿನಾಲ್ಕನೇ ವಚನವನ್ನು ಒಂದು ಸಾರಿ ಓದೋಣ. ನ್ಯಾಯಸ್ಥಾಪಕರು ತಿನ್ನುವಂಥದ್ದರಲ್ಲಿ, ಹಾ ಓದೋಣ ಒಂದ್ಸರಿ, ಹದಿನಾಲ್ಕು ಹದಿನಾಲ್ಕರಲ್ಲೇ ಓದೋಣ.
ಹದಿನಾಲ್ಕು ಹದಿನೈದು. ಆಗ ಅವನು ತಿಂದು ಬಿಡುವಂಥದ್ದರಿಂದ ತಿನ್ನತಕ್ಕದ್ದು ದೊರಕಿತು.
ಹಾ ಏನು ತಿನ್ನು ತಿನ್ನತಕ್ಕದ್ದರಿಂದ
ತಿಂದು ಬಿಡುವುದು ತಿಂದು ಬಿಡುವಂಥದ್ದರಿಂದ
ತಿಂದು ಬಿಡುವ
ತಿಂದು ಬಿಡುವಂಥದ್ದರಿಂದ
ತಿನ್ನತಕ್ಕದ್ದು ದೊರಕಿತು.
ತಿನ್ನತಕ್ಕದ್ದು ದೊರಕಿತು ಸಾಕು. ತಿನ್ನು ಬಿಡುವಂಥದ್ದ ತಕ್ಕದ್ದರಿಂದ, ಅದೇನಾ, ತಿನ್ನು ಬಿಡುವಂಥದ್ದರಿಂದ ತಿನ್ನತಕ್ಕದ್ದು ದೊರಕಿತು.
ಬಿಡುವಂಥದ್ದರಿಂದ
ಈಗ ಮನುಷ್ಯರಾದಂಥ ನಾವು ಎಂತೆಂಥ ಆಹಾರ ತಿಂತೀವಿ? ಮೀನು ಫ್ರೈ, ಚಿಕನ್ ಮಸಾಲ, ಮಟನ್ ಕುರ್ಮಾ ಎಲ್ಲ ತಿಂತೀವಿ. ಏನು ಬೇರೆ, ಏನು ಟೇಸ್ಟು ಬೇರೆ ಮನುಷ್ಯ, ಒಳ್ಳೊಳ್ಳೆ ರುಚಿ ಟೇಬಲ್ ಹಾಕೊಂಡು ಒಳ್ಳೊಳ್ಳೆ ಮಾಂಸವನ್ನು ತಿಂತೀವಿ. ಓಕೆ, ಈ ಡೈಲಾಗ್ ಯಾರು ಹೇಳ್ತಾ ಇದ್ದಾರೆ ಗೊತ್ತಾ? ಇವಾಗ ಭೂಮಿ ಮೇಲಿರುವಂಥ ಹುಳ ಹೇಳ್ತಾ ಇದೆ, ತಿನ್ನತಕ್ಕಂಥ ಮನುಷ್ಯನೇ ನಿನ್ನನ್ನು ತಿಂತಾ ಇದ್ದೀನಿ ಈಗ. ಆ ವಚನವನ್ನು ಓದೋಣ.
ಹುಳವು ಅವನ ಹೆಣವನ್ನು ರುಚಿಯಿಂದ ತಿನ್ನುವುದು.
ಹುಳವು ಅವನ ಹೆಣವನ್ನು ರುಚಿಯಿಂದ ತಿಂತದಂತೆ. ಆಹಾ, ಏನ್ ರುಚಿ ಪ್ರೇರೆ. ಕೋಳಿ ಕೇವಲ ಮೇವು ತಿನ್ನುತ್ತೆ ಪ್ರೇರೆ, ಮೇವು. ಚಿಕನ್ ಮಸಾಲ ಮಾಡಿದಾಗ ಏನು ಟೇಸ್ಟು, ಮೇವು. ಅದೇನು ಮಾಂಸ ತಿನ್ನುತ್ತಾ? ಈಗ ಮನುಷ್ಯನ ಮಾಂಸ ಎಲ್ಲ ಥರಂತ ರುಚಿ ನೋಡಿರ್ತದೆ ಈ ದೇಹ. ಏನ್ ಬೇರೆ, ಎಂಥೆಂಥ ರುಚಿ. ಅಗೋರಿಗಳು ಯಾಕೆ ತಿಂತಾರೆ ಗೊತ್ತಾ ಮನುಷ್ಯನ? ಅಗೋರಿಗಳು ಮಸಾಲೆ ಹಾಕೊಂಡು ತಿಂತಾರೆ ಯಾಕೆ ಗೊತ್ತಾ? ಮನುಷ್ಯನಿರುವಂಥ ಟೇಸ್ಟ್ ಅವ್ರು ಚೆನ್ನಾಗಿ ಗೊತ್ತು. ನೀನು ಎಷ್ಟೆಷ್ಟು ಮಾಂಸ ತಿಂದಿದ್ಯಾ, ಈಗ ನಿಂಗೆ ತಿಂತಾ ಇದ್ದೀನಲ್ಲ ಅದ್ರಕ್ಕಿಂತ ರುಚಿ ಯಾವುದಿಲ್ಲ ಅಂತದೆ. ಈಗ ಹುಳ ಏನಂತ ಇದೆ ಗೊತ್ತಾ? ನ್ಯಾಯ ನ್ಯಾಯಸ್ಥಾಪಕರು ಹದಿನಾಲ್ಕನೇ ವಚನ ಹದಿನೈದು ಹದಿನಾಲ್ಕನೇದು ಓದೋಣ.
ತಿಂದು ಬಿಡುವಂಥದ್ದರಿಂದ
ಓ ಮನುಷ್ಯನೇ, ತಿನ್ನತಕ್ಕದ್ದನ ತಿನ್ನತಕ್ಕದವನಾದ ನಿನ್ನಿಂದ ಓದೋಣ ಅದು ಹದಿನಾಲ್ಕು.
ತಿಂದು ಬಿಡುವುದರಿಂದ ತಿನ್ನತಕ್ಕದ್ದು
ತಿಂದು ಬಿಡುವಂಥದ್ದರಿಂದ ತಿನ್ನತಕ್ಕದ್ದು ದೊರಕಿತು. ಓ ಮನುಷ್ಯನೇ, ತಿನ್ನು ಬಿಡುವಂಥ ನೀನು ಕೋಳಿಯನ್ನು, ಧನವನ್ನು, ಹಸುವನ್ನು, ಹಂದಿಯನ್ನು ಎಂಥ ರುಚಿಯಾಗಿರ್ತೀಯ ನೀನು. ಈಗ ನೀನು ತಿಂತಾ ಇದ್ದೀನಿ ನಾನು. ಹುಳವು ಅವನ ಹೆಣವನ್ನು ರುಚಿಯಿಂದ ತಿನ್ನುವುದು. ಈ ಡೈಲಾಗ್ ಯಾರು ಹೇಳ್ತಾ ಇದ್ದಾರೆ ಗೊತ್ತಾ? ಭೂಮಿ ಮೇಲೆ ಹುಳ ಹೇಳ್ತಾ ಇದೆ ಈ ಮಾತು. ಮನುಷ್ಯರನ್ನು ನೋಡಿ, ಹೌದ್ ತಾನೆ, ಅದೇ ತಾನೆ ಅನ್ನೋ ಬೇರೆ. ಒಂದು ಕಾಲದಲ್ಲಿ ಸಿಂಹನನ್ನು ಕೊಂದು ಅದರಲ್ಲಿ ಜೇನು ಸಿಕ್ಕಿದಂತ ಯಾರು ಹೇಳ್ದ ಈ ಮಾತು? ಸಂಸೋನನು. ಈಗ ಹುಳವು ನೋಡಿ ಈ ಮಾತು ಹೇಳ್ತಾ ಇದೆ, ತಿನ್ನತಕ್ಕದ್ದರಲ್ಲಿ ತಿನ್ನತಕ್ಕದ್ದು ದೊರಕಿತು, ತಿಂದು ಬಿಡುವಂಥದ್ದರಲ್ಲಿ ತಿನ್ನತಕ್ಕದ್ದು ದೊರಕಿತು ಅಂತ ಯಾರು ಹೇಳ್ತಾ ಇದ್ದಾರೆ ಈಗ? ಹುಳವು ಹೇಳ್ತಾ ಇದೆ. ಅಂದ್ರೆ ಮನುಷ್ಯರಾಗಿ ಸತ್ರೆ, ದೇವರಾಗಿ ಸತ್ರೆ ಆ ಹುಳಗಳಿಗೂ ದೇವರ ಅಪ್ಪಣೆ ಕೊಡ್ತಾರೆ, ನನ್ನ ಮಕ್ಕಳಿಗೆ ಮುಟ್ಟಬಾರದೆಂದು. ಹುಳ ದೇವ್ರ ಮಾತು ಕೇಳ್ತಾ ಹುಳವು ಏನ್ ಬೇರೆ? ವಿಮೋಚನೆ ಕಾಂಡದಲ್ಲಿ ಹುಳಗಳು ದೇವರ ದೇವರ ಆಜ್ಞೆಯನ್ನು ಏನ್ ಮಾಡ್ತವೆ? ನಿಭಾಯಿಸುವಂಥದ್ದಾಗಿವೆ. ನುಸಿಯು ನಿಮ್ಮ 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 ದೇಹವನ್ನು ಮೇದು ಬಿಡುವುದು, ಹುಳವು ನಿಮ್ಮ ದೇಹವನ್ನು ಮೇದು ಬಿಡುವುದು. ಆ ಆ ಒಂದು ಸಮಯದಲ್ಲಿ ಹತ್ತು ಕಮೆಂಡ್ಮೆಂಟು, ಹತ್ತು ಆಜ್ಞೆ. ಎಷ್ಟು ಅದ್ಭುತಗಳು ಪ್ರೇರೆ ಅದು. ಎಷ್ಟು ಅದ್ಭುತವಾಗಿ ಏನು ತಲೆಯಲ್ಲಿರುವಂಥ ಏನು ದೇವ್ರ ಮಾತು ಕೇಳ್ತಾ ಇದೆ ಅರ್ಥ ಮಾಡ್ಕೊಳ್ಳಿ. ಇಂಥವ್ನು ರಕ್ತ ಕುಡಿಬೇಡ ಅಂದ್ರೆ ಕುಡಿಯಲ್ಲ, ಕುಡಿಬೇಕಂದ್ರೆ ಕುಡಿ ಇಷ್ಟೇ ಎಷ್ಟು ಮಾಡ್ಬಿಟ್ಟಿರ್ತವೆ. ಚಿಕ್ಕ ವಯಸ್ಸಲ್ಲಿ ನನ್ನ ತಲೆಯಲ್ಲಿ ಏನೋ ಏನು, ನಮ್ಮ ತಾಯಿ ರಾತ್ರಿ ಎಲ್ಲ ಮಲಗಿ ತಲೆ ಕೈ ಹಾಕೊಂಡು ಹಿಂಗೆ ತೆಗ್ದು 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 ಹೊಡೆಯೋದು ಭಯಂಕರ. ಏನು ದೇವರು ಏನು ಮಾತು ಕೇಳುತ್ತಾ? ಕಡ್ಜಗಳು ದೇವ್ರ ಮಾತನ್ನು ಕೇಳುತ್ತಾ? ಕೇಳುತ್ತೆ ಪ್ರಿಯರೇ. ಭೂಮಿಯ ಮೇಲಿರುವಂಥ ಹುಳವು ದೇವ್ರ ಮಾತಿಗೆ ಒಳಪಟ್ಟು ಜೀವಿಸ್ತಾ ಇರುವಾಗ ನಮ್ಮ ನಿಮ್ಮ ಜೀವಿತ ದೇವರುಗಳಾಗಿ ಬದುಕಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ದೇವರು ಯಾವ ರೀತಿ? ನೀವು ದೇವರುಗಳು, ಪರಾತ್ಪರನ ಮಕ್ಕಳು. ನಾವು ಪರಾತ್ಪರನ ಮಕ್ಕಳಾಗಿ ಜೀವಿಸ್ಬೇಕು ಅಂತ ಪ್ರಿಯರೇ ದೇವರು ಹೇಳುವಂಥ ಮಾತು. ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಐವತ್ತೆಂಟನೇ ವಚನವನ್ನು ಒಂದು ಸರಿ ನೋಡೋಣ.
ಪರಲೋಕದಿಂದ
ಪರಲೋಕದಿಂದ
ಇಳಿದು ಬಂದ ರೊಟ್ಟಿ ಇದೇ.
ಪರಲೋಕದಿಂದ ಇಳಿದು ಬಂದ ರೊಟ್ಟಿ ಇದೆ, ನಿಮ್ಮ ಹಿರಿಯರು ಮನ್ನಾ ತಿಂದರು ಸತ್ತರು.
ನಿಮ್ಮ ಹಿರಿಯರು ಮನ್ನಾ ತಿಂದರು, ಸತ್ತರು. ಇದು ಹಾಗಲ್ಲ.
ಸಾಕು. ನಮ್ಮ ಹಿರಿಯರು ಏನ್ಪೇರೆ, ನಮ್ಮ ತಾತ ಅಜ್ಜಂದಿರು ಮನ್ನವನ್ನು ತಿಂದರು ಅಂದರೆ ಈ ಭೂಲೋಕದಲ್ಲಿ ಸರ್ವ ಸುಖಗಳನ್ನು ಅನುಭವಿಸಿ ದೇವರನ್ನು ಬಿಟ್ಟು ದೇವರನ್ನು ಬಿಟ್ಟು ಪಾಪ ವಿಮೋಚಕನನ್ನು ಬಿಟ್ಟು ಸತ್ತು ಹೋದರು. ಎಲ್ಲಿಗೆ ಹೋದರು? ಅವರ ಏನು ನೋಡ್ದೋ? ಪಾತಾಳವು ಪಾಪಿಗಳನ್ನು ಎಳೆದುಕೊಳ್ಳುವುದು. ಈಗ ನನ್ನ ತಂದೆ ತಾಯಿ ಯೇಸು ಕ್ರಿಸ್ತನನ್ನು ನಂಬಿಲ್ಲ.
ಏನ್ ಬೇರೆ? ನನ್ನ ತಂದೆ ಹೆಸರು ನಾನಿಕ್ ಚಂದ್ ಶರ್ಮಾ, ಅಂದ್ರೆ ನಾವು ಸೇಟು ಜನಾಂಗದವರು. ನಾನಿಕ್ ಚಂದ್ ಶರ್ಮಾ ಆಗಿರುವಂಥ ಚೇತನ್ ಅವ್ರ ತಂದೆ ಯೇಸು ಕ್ರಿಸ್ತನ ನಂಬಲಿಲ್ಲ. ನಮ್ಮ ತಾಯಿ ಸುಶೀಲಾದೇವಿ ಯೇಸು ಕ್ರಿಸ್ತನ ನಂಬಿಲ್ಲ. ಇವಾಗ ಅವರ ಜೀವಿತ ಏನಾಗಿದೆ? ಪಾತಾಳವು ಪಾಪಿಗಳನ್ನು ಎಳೆದುಕೊಂಡಿದೆ. ಅರ್ಥ ಆಯ್ತಾ? ಇವಾಗ ಅವರ ಮಗನಾದಂಥ ನಾನು ಯಾವ ಮನ್ನವನ್ನು ತಿಂದರೆ? ಓದೋಣ.
ನಿಮ್ಮ ಹಿರಿಯರು
ಪರಲೋಕದಿಂದ ಇಳಿದು ಬಂದ
ನಿಮ್ಮ ಹಿರಿಯರು ಮನ್ನ ತಿಂದರು ಸತ್ತರು.
ಮನ್ನ ತಿಂದರೂ ಸತ್ತರು.
ಮುಂದೆ ಇದು ಹಾಗಲ್ಲ, ಈ ರೊಟ್ಟಿಯನ್ನು ತಿನ್ನುವವನು ಸದಾಕಾಲ ಜೀವಿಸುವನು.
ಇದು ಹಾಗಲ್ಲ, ಈ ರೊಟ್ಟಿಯನ್ನು ತಿನ್ನುವವನು ಸದಾಕಾಲ ಜೀವಿಸುವನು.
ಯಾವುದಿದು ರೊಟ್ಟಿ? ಈ ರೊಟ್ಟಿ ಯಾವುದು? ಪ್ರತಿ ವಾರ ಯೇಸು ಕ್ರಿಸ್ತನ ದೇಹದಲ್ಲೂ ರಕ್ತದಲ್ಲೂ ಪಾಲಿಭಾಗಸ್ಥರಾಗಿದ್ವಲ್ಲ, ಇದು ಯಾರ ದೇಹ? ಯೇಸು ಕ್ರಿಸ್ತನ ದೇಹವಾಗಿದೆ. ಈ ದೇಹವನ್ನು ತಿನ್ನುವವನು ಸತ್ತರು ಬದುಕುವನು, ಬದುಕುತ್ತಾ ನನ್ನನ್ನು ನಂಬುವವನು ಎಂದಿಗೂ ಸಾಯುವುದಿಲ್ಲ. ಏನ್ ಬೇರೆ, ಲೋಕದಲ್ಲಿರುವಂಥ ಸರ್ವಮಾನವರಿಗೆ ಸಾವಿದೆ. ಭೂಮಿ ಮೇಲೆ ನೀತಿವಂತರಿಗೂ ಸಾವು ಬರುತ್ತೆ, ಅನೀತಿವಂತರಿಗೂ ಸಾವು ಬರುತ್ತೆ. ಭಕ್ತರಿಗೆ ಯಾವ ರೀತಿ ಸಾವು ಬರ್ಬೋದು? ಭಕ್ತರಿಗೆ ನಿಮ್ಮ ಅನಿಸಿಕೆ, ಭಕ್ತರಿಗೆ ಯಾವ ರೀತಿ ಸಾವು ಸಾವು ಬರ್ಬೋದು? ಎಲ್ಲರಿಗೂ ಬರಂಗೆ ಬರುತ್ತಾ ಅಥವಾ ಸಪ್ರೇಟಾಗಿ ಏನಾದರೂ ಬರುತ್ತಾ? ಒಂದ್ಸರಿ ಅದನ್ನು ಡೌಟ್ ಕ್ಲಿಯರ್ ಮಾಡ್ಕೊಳ್ಳೋಣ. ಪ್ರಸಂಗಿ ಗ್ರಂಥ, ಪ್ರಸಂಗಿ ಗ್ರಂಥ ನೋಡೋಣ. ಮಾತು ಭಾಳ ದಿವಸ ಆಗಿತ್ತು ನೋಡಿ. ಎಂಟು ನೋಡೋಣ ಒಂದ್ಸರಿ. ಎಂಟು ಹದಿನಾಲ್ಕರಲ್ಲಿ ನೋಡೋಣ.
ಎಂಟು.
ಹಾಂ, ಎಂಟು ಹದಿನಾಲ್ಕು.
ಗಾಳಿಯನ್ನು ತಡೆಯುವ ಶಕ್ತಿಯು.
ಇಲ್ಲ ಇರಪ್ಪ. ಲೋಕದಲ್ಲಿ
ಲೋಕದಲ್ಲಿ ನಡೆಯುವ ವ್ಯರ್ಥ ಕಾರ್ಯವೊಂದುಂಟು.
ಹಾಂ
ದುಷ್ಟರ ನಡತೆಗೆ ತಕ್ಕ ಗತಿಯು ಶಿಷ್ಟರಿಗೆ ಆಗುವುದು.
ಹಾಂ ಶಿಷ್ಟರಿಗೂ ಆಗುವುದು.
ಆಗು
ಶಿಷ್ಟರ ನಡತೆಗೆ ತಕ್ಕ ಗತಿಯು ದುಷ್ಟರಿಗೂ ಆಗುವುದು. ಏನ್ ಬೇರೆ? ಲೋಕದಲ್ಲಿ ಅನೇಕರು ಸ್ನೇಹಿತರನ್ನು ವೈರುಗಳನ್ನು ಆಲೋಚನೆ ಮಾಡಿ ಸಾಯಿಸ್ತಾರ, ಮರ್ಡರ್ ಮಾಡ್ತಾರ ಮಾಡ್ತಾರ ಮಾಡ್ತಾರೆ. ದೇವ ಜನರಿಗೂ ಮಾಡ್ತಾರ ಮಾಡ್ತಾರೆ. ಲೋಕದಲ್ಲಿರುವಂಥ ಜನರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರ? ಸಾಯ್ತಾರೆ. ಕ್ರೈಸ್ತರಿಗೂ ಹಾರ್ಟ್ ಅಟ್ಯಾಕ್ ಬರುತ್ತಾ? ಸಾಯ್ತಾರೆ. ಹೌದಲ್ವ? ಅನೇಕರು ದಾರಿಯಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಲೋಕದವ್ರು ಸಾಯ್ತಾರೆ. ಕ್ರೈಸ್ತರಿಗೂ ಬರುತ್ತಾ? ಸಾವು ಬರುತ್ತೆ. ದೇವ್ರು ಹೇಳ್ತಾ ಇರುವಂಥದ್ದು ಮಾತೇನೆಂದ್ರೆ, ದುಷ್ಟರ ನಡತೆಗೆ ತಕ್ಕ ಗತಿಯು ಶಿಷ್ಟರಿಗೂ ಆಗುವುದು. ಏನ್ ಪ್ರೇರೆ, ಈ ವಿಷಯದಲ್ಲೂ ದೇವರು ಪಕ್ಷಪಾತ ಮಾಡ್ತಲ್ಲ ಅಂದ್ರೆ ಎಷ್ಟು ಒಳ್ಳೆ ದೇವರು ಪ್ರೇರೆ ಆತನು. ಆದ್ರೆ ಭೂಮಿ ಮೇಲೆ ನಿನಗೆ ವ್ಯತ್ಯಾಸ ಕಾಣಿಸಲ್ಲ. ದೇವರು ಪಕ್ಷಪಾತಿ ಅಂತ ಭೂಮಿ ಮೇಲೆ ಮಾತ್ರ ವ್ಯತ್ಯಾಸ ಕಾಣಿಸಲ್ಲ. ಯಾಕೆ ಗೊತ್ತಾ? ನಾವು ಅಲ್ಲಿ ಹೋದ್ಮೇಲೆ ದೇವರು ನ್ಯಾಯ ತೀರ್ಪು ಮಾಡ್ತಾರಲ್ಲ, ದೇವರು ಒಂದು ಒಂದು ವಿಷಯದಲ್ಲೂ ಕೂಡ ತಪ್ಪಿಗಸ್ತನಾಗಿ ಕಾಣೋದಕ್ಕೆ ಇಷ್ಟಪಡಲ್ಲ ಪ್ರಿಯರೇ. ನೀತಿವಂತರಿಗೂ ಒಳ್ಳೆ ರೀತಿಯಲ್ಲಿ ಸಾವು ಬಂದರೆ ಅನೀತಿವಂತರಿಗೂ ಬರುತ್ತೆ. ನೀತಿವಂತರಿಗೆ ಕೆಟ್ಟ ರೀತಿಯಲ್ಲಿ ಸಾವು ಬಂದರೆ ಅನೀತಿವಂತರಿಗೂ ಬರುತ್ತೆ. ಈ ಸಾವಿನ ವಿಷಯದಲ್ಲಿ ಅನುಮಾನ ಪಡೋದು ಬೇಡ. ಅನೇಕರು ಏನಂದರೆ, ನಾವು ದೇವ್ರನ್ನ ನಂಬಿದ್ದೀವಿ, ಯಾಕೆ ಈ ಥರ ಸಾವು ಬರಬೇಕು, ಯಾಕೆ ಆ ರೀತಿ ಅವರಲ್ಲಿ ಮರ್ಡರ್ ಆಗಬೇಕಾಗಿತ್ತು, ದೇವರಲ್ಲಿ ಕಾಪಾಡ್ಬೋದಾಗಿತ್ತಲ್ಲ, ಏನ್ ಪ್ರಿಯರೇ ಆ ರೀತಿ ಆಲೋಚನೆ ಮಾಡ್ತಾರೆ. ದೇವ್ರು ಹೇಳುವಂಥ ಮಾತೇನು ಗೊತ್ತಾ? ದುಷ್ಟರ ನಡತೆಗೆ ಗತಿ ಶಿಷ್ಟರಿಗೂ ಆಗುವುದು. ಸರಿ ಸಮಾನವಾದ ಸಾವು, ಸಾವಲ್ಲಿ ಬದಲಾವಣೆ ಇಲ್ಲ ಪ್ರಿಯರೇ. ಓದೋಣ ಮತ್ತೊಂದು ಸಾರಿ.
ದುಷ್ಟರ ನಡತೆಗೆ ತಕ್ಕ ಗತಿಯು ಶಿಷ್ಟರಿಗೆ ಆಗುವುದು.
ಹ್ಮ್ ಹ್ಮ್
ಶಿಷ್ಟರ ಶಿಷ್ಟರ ನಡತೆಗೆ ತಕ್ಕ ಗತಿಯು ದುಷ್ಟರಿಗೆ ಆಗುವುದು.
ದುಷ್ಟರಿಗೂ ಆಗುವುದು. ಏನ್ ಬೇರೆ? ಸಾವು ಯಾವ ಸಮಯದಲ್ಲಿ ಯಾವ ರೀತಿ ಬೇಕಾದರೂ ಬರ್ಬೋದು. ಆದರೆ ದೇವರು ಹೇಳುವಂಥ ಮಾತೇನು ಗೊತ್ತಾ? ಇಂದಿನಿಂದ ಇಂದಿನಿಂದ ಭಕ್ತರಾಗಿ ಸಾಯುವವರು ಶ್ರೇಷ್ಠರು. ಯಾವ ದಿನದಿಂದ? ಈ ಕ್ಷಣ ನಾನು ಮಲಗೆ ಮನೆಗೆ ಹೋಗಿ ಮಲಗುವಾಗ ಒಂದು ವೇಳೆ ದೇವರ ಪ್ರಾರ್ಥನೆಯಲ್ಲೋ, ದೇವರ ಹಾಡಲ್ಲೋ, ದೇವರ ವಾಕ್ಯದ ಧ್ಯಾನದಲ್ಲೋ ಅಥವಾ ದೇವರ ಕೆಲಸ ಮಾಡ್ತಾನೋ ಸತ್ತರೆ ಸತ್ತರೆ ಅಂಥವನ ಸಾವು ದೇವರಿಗೆ ಶ್ರೇಷ್ಠ. ಎಂಥವನ ಸಾವು? ಇಂಥ ಸಾವು, ಈ ಥರ ಭಕ್ತರಾಗಿ ಸಾಯುವ ಸಾವು ದೇವರಿಗೆ ಇಷ್ಟ. ಮತ್ತು ಕೆಲವ್ರಿಗೆ ಮತ್ತು ದೇವರಿಗೆ ಇನ್ನೊಂದು ಸಾವು ಇಷ್ಟ ಇಲ್ವಂತೆ. ಒಂದ್ಸಾರಿ ನೋಡೋಣ, ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ, ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಹದಿನೆಂಟನೇ ಅಧ್ಯಾಯ ಇಪ್ಪತ್ತ್ಮೂರು ಇರ್ಬೋದು, ನೋಡೋಣ ಒಂದ್ಸಾರಿ.
ಕರ್ತನಾದ ಯೆಹೋವನು.
ಒಂದು ನಿಮಿಷ ಎಲ್ಲರೂ ತೆಗಿಯೋಣ, ತೆಗೆದುಕೊಡಪ್ಪ ಅವ್ರಿಗೆ. ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಹದಿನೆಂಟನೇ ಅಧ್ಯಾಯ ಇಪ್ಪತ್ತ ಮೂರನೇ ವಚನ.
ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ,
ಕರ್ತನಾದ ಯೆಹೋವನು ಅಂದರೆ ದೇವರು ಇಂತನ್ನುತ್ತಾನೆ,
ದುಷ್ಟರ ಸಾವಿನಲ್ಲಿ ನನಗೆ ಲೇಷವಾದರೂ ಸಂತೋಷವುಂಟು.
ದುಷ್ಟನ ಸಾವಿನಲ್ಲಿ ನನಗೆ ಲೇಷವಾದರೂ ಅಂದರೆ ಸ್ವಲ್ಪವಾದರೂ ಸಂತೋಷ ಉಂಟು. ಹಾ,
ಅವನು ತನ್ನ ದುರ್ಮಾರ್ಗವನ್ನು ಬಿಟ್ಟು ಬಾಳುವುದೇ ಬಾಳುವುದೇ
ಅವನು ತನ್ನ ದುರ್ಮಾರ್ಗವನ್ನು ಬಿಟ್ಟು ಬಾಳುವುದೇ ನನಗೆ ಸಂತೋಷ.
ನನಗೆ ಸಂತೋಷ.
ದೇವಭಕ್ತಿಯಲ್ಲಿ ಸತ್ರೆ ನನಗೆ ಸಂತೋಷ, ದುಷ್ಟನಾಗಿ ಸಾಯದಿದ್ರೆ ನನಗೆ ಸಂತೋಷ. ಎರಡು ಥರಂಥ ಸಂತೋಷ ಇದೆ ದೇವರಿಗೆ. ಒಂದು, ಪಾಪಿ ದೇವರ ಕಡೆ ಮನ ತಿರುಗೋದ್ರಿಂದ ಪರಲೋಕದಲ್ಲಿ ಹಬ್ಬ. ಅದ್ರ ನಿಮಿತ್ತ ಅದ್ರ ನಿಮಿತ್ತ ನಮಗೊಂದು ಬೋನಸ್ ಕೊಡ್ತಾರೆ ದೇವರು. ಏನ್ ಪ್ರಿಯರೇ, ದೇವರು ಸಂತೋಷ ಪಟ್ರೆ ದೇವರು ಸಂತೋಷ ಪಟ್ರೆ ಈ ಲೋಕದ ತಂದೆ ತಾಯಿಗಳೇ ಮಕ್ಳುಗಳು ಬರ್ತಡೇ ಏನಾದರೂ ನಡೆಯುವಾಗ ಒಂದು ಗಿಫ್ಟ್ ಕೊಡ್ತಾರೆ, ಪ್ರೆಸೆಂಟ್ ಮಾಡ್ತಾರೆ. ಅವನೇನು ಇಷ್ಟಪಟ್ಟಿರ್ತಾನೆ ಒಂದು ಪ್ರೆಸೆಂಟ್ ಮಾಡ್ತಾರೆ. ಇವಾಗ ದೇವರಿಗೆ ಇಷ್ಟ ಆಗುವಂಥ ರೀತಿಯಲ್ಲಿ ನಮ್ಮ ಜೀವಿತವನ್ನು ಸಾಗಿಸಬೇಕೆಂದು ಒಬ್ಬ ಪಾಪಿಯು, ಅಂದರೆ ದೀಕ್ಷಾಸ್ನಾನದ ಮೂಲಕ ಒಬ್ಬ ಪಾಪಿಯು ದೇವರ ಕಡೆ ಮನ ತಿರುಗೋದ್ರಿಂದ ಪರಲೋಕದಲ್ಲಿ ಸಂತೋಷ ಪಡ್ತಾರೆ. ಆ ಸಂತೋಷದ ನಿಮಿತ್ತ ನಮಗೇನು ಗಿಫ್ಟ್ ಸಿಗುತ್ತೆ? ಇನ್ನೊಂದು ಜೀವಿತ. ಅಂದರೆ ಪರಲೋಕದಲ್ಲಿ ಶಾಶ್ವತವಾದಂಥ ಜೀವಿತ. ಭೂಲೋಕದಲ್ಲಿ ಶಾಶ್ವತ ಇದೆಯಾ ನಮ್ಮ ಜೀವಿತ? ಇಲ್ಲ ಪ್ರಿಯರೇ, ಇಲ್ಲಿಯ ಜೀವಿತ ಶಾಶ್ವತ ಇಲ್ಲ. ಇದು ನಾನು ಆಗಲೇ ಹೇಳಿದ್ನಲ್ಲ, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತೊಂದಕ್ಕೇ ಜೀವಿತ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ.
ಅದು ಎಂಥ ಫೋಟೋಗಳು ಪ್ರಿಯರೇ? ತಂದೆ ತಾಯಿನ ಕಾಲು ಮುಗಿಯುವಂಥ ಫೋಟೋಗಳು ಇರಲ್ಲ, ದೇವರಿಗೆ ಕೈ ಮುಗಿಯುವಂಥ ಫೋಟೋಗಳು ಇರಲ್ಲ. ಹಿಂಗಿರ್ತಾನೆ. ಏನು ಲಕ್ಕೋ ಹೊಡೆದಿತ್ತೇನೋ ನಾನು ಅವತ್ತು ರಾತ್ರಿ, ಅವತ್ತೇ ಫೋಟೋ ಹೊಡೆದ್ಬಿಟ್ಟಿದ್ದಾರೆ. ಅದು ಇವನು ಸಾಯ್ತಾನಂತ ಗೊತ್ತಾಗಿತ್ತೇನೋ, ಅವತ್ತೇ ಫೋಟೋ ಹೊಡೆದು ಲಕ್ಕೋ ಹೊಡೆದಿರೋ ಟೈಮಲ್ಲಿ ಏನು ಪ್ರಿಯರೇ, ಕಣ್ಣು ರೆಪ್ಪೆ ಎದ್ಬಿಟ್ಟಿರ್ತದೆ. ಏಂತಿಗೆ ಯಾವ ರೀತಿ ಒಂದಾದರೂ ಅವ್ನು ನೋಡ್ದವನು ಎನ್ಕೋಬೇಕು ಗೊತ್ತಾ? ಸಖತ್ತು ನಿಗರಾಡ್ದ ಇವನು ಭೂಮಿ ಮೇಲೆ, ಅದಕ್ಕೆ ಜಲ್ದಿ ಹೋಗ್ಬಿಟ್ಟವ್ರೆ ದೇವ್ರು, ಇಂಥವ್ರು ಜಲ್ದಿ ಕರ್ಕೊಬಿಟ್ಟವ್ರು ಅನ್ಬೇಕು. ಒಂದಾದ್ರೂ ಫೋಟೋ ಭಯಭಕ್ತಿಯಿಂದ ಇರುವಂಥದ್ದು, ಅಥವಾ ಮುಖ ಸಪ್ಪಗೆ ಇರುವಂಥದ್ದು, ಬೇಜಾರಲ್ಲಿರುವಂಥದ್ದು ಇಲ್ಲ. ಕನ್ನಡಕ್ಕೆ ಹಾಕಿರ್ತಾನೆ ಸ್ಟೈಲಾಗಿ ರೋಡಲ್ಲಿ ನಾನು ನೋಡ್ತಾ ಇರ್ತೀನಿ ಪ್ರಿಯರೇ, ಟೂ ವೀಲರ್ ವೀಲಿಂಗ್ ಮಾಡ್ಬೇಕಾದ್ರೆ ಫೋಟೋ ಒಂದಾದರೂ ಫೋಟೋ ಅಪ್ಪ. ಸಾಯ್ಬೇಕಾದ್ರೆ ಯಾರಾದರೂ ಅಯ್ಯೋ ಅನ್ನೋ ಥರ ಒಂದು ಫೋಟೋ ತೆಗೆಸ್ಕೊಂಡು ಮಾಡ್ರಪ್ಪ. ಸತ್ತಾದ್ಮೇಲಾದ್ರೂ ನಿನ್ಗೆ ಅಯ್ಯೋ ಅಲ್ಲಿ ಯಾರಾದರೂ, ಬದುಕಿದಾಗಂತೂ ಅಯ್ಯಯ್ಯೋ ಅನ್ನೋ ರೀತಿಯಲ್ಲಿ ತಂದೆ ತಾಯಿನ ಹೊಟ್ಟೆ ಉರಿಸ್ತೀಯಾ? ದೊಡ್ಡವ್ರ ಮಾತು ಕೇಳಲ್ಲ, ಚಿಕ್ಕವ್ರ ಮಾತು ಕೇಳಲ್ಲ, ಪೊಲೀಸರು ಹೇಳಿದ್ರೆ ಬುದ್ಧಿವಾದ ಅದು ಕೇಳಲ್ಲ, ನಾಟಕ ಮಾಡಿ ಮೆರೆದಾಡಿ ಉರ್ದಾಡಿ ಏನಾಗ್ತೀವಿ? ಕ್ಷಣ ಮಾತ್ರದಲ್ಲಿ ಹೊಟ್ಟೋಗ್ತೀವಿ. ಯಾವ ರೀತಿ ಸಾಯ್ತಾರೆ ಅಂತ ಒಂದು ಸಾರಿ ನೋಡೋಣ. ಯೋಬನ ಗ್ರಂಥ ಇಪ್ಪತ್ತೊಂದನೇ ಅಧ್ಯಾಯ ಹನ್ನೊಂದನೇ ವಚನ ಕಡೆದಾಗಿ ಮುಗಿಸ್ಕೊಳ್ಳೋಣ. ಯೋಬನ ಗ್ರಂಥ ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತೊಂದು ಹನ್ನೊಂದು ನೋಡೋಣ ಒಂದು ಸಾರಿ, ಒಂದು ವಚನ ಓದಿ.
ತಮ್ಮ ಮಕ್ಕಳನ್ನು
ಹಾಂ, ಈಗ ನೋಡೋಣ. ತಮ್ಮ ಮಕ್ಕಳನ್ನು, ಯಾರಿವರು? ತಂದೆ ತಾಯಿಗಳು. ಪಾಪ ತಂದೆ ತಾಯಿಗಳು ಯಾವ ರೀತಿ ಬೆಳೆಸ್ತಾರಂತೆ ಮಕ್ಕಳನ್ನ? ತಮ್ಮ ಮಕ್ಕಳನ್ನು ಮಂದೆ ಮಂದೆಯಾಗಿ ನಡೆಸುವರು. ಕುರಿಗಳು, ಕುರಿಗಳು
ಬಾಲಬಾಲೆಯರು
ಬಾಲಬಾಲೆಯರು, ಅವರ ಬಾಲಬಾಲೆಯರು ಕುಣಿದಾಡುವರು.
ಕುಣಿದಾಡುವರು. ಅವರು
ಆ ಅವರು ದಮ್ಮಡಿ ಕಿನ್ನರಿಗಳೊಡನೆ ಸ್ವರವೆತ್ತಿ ಕೊಳಲಿನ ಧ್ವನಿಗೆ ಉಲ್ಲಾಸ ಪಡುವರು.
ಸ್ವರವೆತ್ತಿ ಕೋಲ್ ಹೀಗೆ.
ಯಾವ ಧ್ವನಿಗೆ? ಕೊಳಲಿನ ಧ್ವನಿಗೆ. ಈ ದಿನ ಕೋರಮಂಗಲದಲ್ಲಿ ಹೋಗಿ ನೋಡಿ, ಕೋರಮಂಗಲದಲ್ಲಿ ಹೋಗಿ ನೋಡಿ.